ರಾಮಪುರದಲ್ಲಿ ವನಜ ಕವಿತಾ ಅನ್ನುವ ಅಕ್ಕ ತಂಗಿಯರು ಇದ್ರು. ಅವರಿಗೆ ಶಕುಂತಲಾ ಅನ್ನುವ ಅಜ್ಜಿನೂ ಇದ್ರು. ಅಕ್ಕ ತಂಗಿ ಇಬ್ರಿಗೂ ಆ ಅಜ್ಜಿನೇ ದೊಡ್ಡ ದಿಕ್ಕಾಗಿ ಇದ್ರು. ವನಜ ಒಂದ್ ಗಾಡಿಯಲ್ಲಿ ತರಕಾರಿ ವ್ಯಾಪಾರನ ಮಾಡ್ಕೊಂಡು ಹಣ ಸಂಪಾದನೆ ಮಾಡ್ತಿದ್ಲು. ಕವಿತಾ ಚೆನ್ನಾಗಿ ಓದ್ಕೊಳ್ತಾ ಇದ್ಲು. ಒಂದಿನ ಶಕುಂತಲಾ, ಏನೇ ವನಜ, ವನಜ ಎಲ್ಲಿಗೆ ಹೋಗಿದೀಯಾ? ಅಕ್ಕ ಹೊರಗಡೆ ಹೋಗಿದ್ದಾಳೆ ಅಜ್ಜಿ. ಏನ್ ವಿಷಯ, ನಿಮ್ಗೇನಾದ್ರೂ ಬೇಕಾ? ನನಗೇನೂ ಬೇಕಾಗಿಲ್ಲ. ಹೌದ್, ನೀನೇನೋ ಇನ್ನು ಮನೆಯಲ್ಲೇ ಇದೀಯಾ? ಇವತ್ತು ನನ್ ಕಾಲೇಜಲ್ಲಿ ಒಂದು ಫಂಕ್ಷನ್ ಇದೆ ಅಜ್ಜಿ, ಎಲ್ರೂ ಅಲ್ಲಿಗೆ ಅಂದವಾಗಿ ತಯಾರಾಗಿ ಬರ್ತಾರೆ. ಅದಕ್ಕೋಸ್ಕರನಾ ನೀನ್ ಕೂಡ ಈ ರೀತಿ ಅಲಂಕಾರ ಮಾಡ್ಕೊಂಡಿರೋದು? ಏನ್ ಅಜ್ಜಿ, ನಾಲಿಗೆ ಬೆಳೀತಾ ಇದೆ? ನಾಲಿಗೆನೇ ಉದ್ದ ಬೆಳ್ದಿದೆ ಕಣೆ, ಕೈ ಬೆಳ್ದಿಲ್ಲ, ಸಂತೋಷ ಪಟ್ಕೋ. ಅಲ್ಲ ಕಣೆ, ನಿಮ್ಮ ಅಕ್ಕ ತರಕಾರಿ ವ್ಯಾಪಾರ ಮಾಡ್ಕೊಂಡು ಕಷ್ಟಪಡ್ತಾ ಇದ್ರೆ ನೀನೇನೆ ಈ ರೀತಿಯೆಲ್ಲ ಅಲಂಕಾರ ಮಾಡ್ಕೋತೀಯ? ಇವಾಗ ಏನಾಯ್ತು ಅಂತ ನೀನು ನನ್ನನ್ನ ಈ ರೀತಿಯೆಲ್ಲ ಬೈತಾ ಇದೀಯಾ? ಮತ್ತಿನ್ನೇನೆ, ಏನ್ ಬಟ್ಟೆ ಹಾಕೊಂಡಿದ್ಯಾ, ಆ ಪೌಡರ್ ಏನೋ, ಆ ಮೇಕಪ್ ಏನೋ, ನಿಮ್ಮ ಅಕ್ಕ ಸಂಪಾದನೆ ಮಾಡೋದೆಲ್ಲ ಇದಕ್ಕೆ ಖರ್ಚಾಗ್ತಿದ್ಯಲ್ಲ, ಸ್ವಲ್ಪನಾದ್ರೂ ನಿಮ್ಮ ಅಕ್ಕನ ಮೇಲೆ ನಿನಗೆ ಕರುಣೆ ಇದೆಯೇನೆ? ಸಾಕ್ ಸಾಕು ನಿಲ್ಸು ಮುದುಕಿ, ನೀನ್ ಏನ್ ಹೇಳ್ಬೇಕಿದ್ರು ಅಲ್ಲಿದೆ ನೋಡು ಅಮ್ಮಾರ, ಅದ್ರ ಹತ್ರ ಹೇಳು. ನನಗಂತೂ ಫಂಕ್ಷನ್ಗೆ ಟೈಮ್ ಆಗ್ತಾ ಇದೆ, ನಾನು ಹೋಗ್ಬೇಕು. ಹಾಗಂತ ಕವಿತಾ ಅಂದವಾಗಿ ತಯಾರಾಗಿ ಅಲ್ಲಿಂದ ಹೊರಗಡೆ ಹೋದ್ಲು. ಆ ದಿನ ಕಾಲೇಜ್ಗೆ ಹೋದ ಕವಿತಾನ ನೋಡಿ ಅಲ್ಲಿದ್ದವರು ಎಲ್ರೂ ತುಂಬಾನೇ ಮೆಚ್ಕೊಂಡ್ರು. ಮುಖ್ಯವಾಗಿ ರೇವಂತ್ ಅವಳನ್ನ ತುಂಬಾನೇ ಹೊಗಳ್ತಾ ಇದ್ದ. ಅವನು ಹೊಗಳೋದನ್ನ ನೋಡಿ ಕವಿತಾ ತುಂಬಾ ಸಂತೋಷಪಟ್ಲು. ಕವಿತಾ, ನಿಜವಾಗ್ಲೂ ನೀನು ಶೋಕೇಸಲ್ಲಿ ಇಟ್ಟಿರುವ ಗೊಂಬೆ ತರ ಇದೆಯಾ ಗೊತ್ತಾ? ಇಷ್ಟು ಅಂದವಾದ ಹುಡುಗಿನ ನಾನು ಯಾವಾಗ್ಲೂ ನೋಡಿದ್ದೇ ಇಲ್ಲ. ಈ ಕಾಲೇಜಲ್ಲೇ ನೀನೊಬ್ಳೇ ಇಷ್ಟ ಅಂದವಾಗಿರೋದು. ನೀನು ಒಪ್ಕೊಂಡ್ರೆ ಈ ದಿನದಿಂದ ನಾನ್ ಬೇಕಾದ್ರೆ ನಿನಗೆ ಬಾಡಿಗಾರ್ಡ್ ಆಗಿರ್ಲಾ? ಸ್ವಲ್ಪ ಎಕ್ಸ್ಟ್ರಾ ಮಾತ್ ಬರ್ತಿದೆ, ನನ್ ಹಿಂದೆ ತಿರ್ಗದನೆ ಬಿಟ್ಟು ಹೋಗಿ ಚೆನ್ನಾಗಿ ಓದ್ಕೋ. ಇಷ್ಟು ಅಂದವಾದ ಹುಡುಗಿಗೆ ದೃಷ್ಟಿ ಬೀಳ್ದೆ ನಿನ್ನನ್ನ ಕಾಪಾಡ್ಬೇಕು ಅಲ್ವಾ? ಅದಕ್ಕೆ ನಿನ್ ಹಿಂದೆನೇ ಬರ್ತಾ ಇರೋದು. ಓಹೋ, ಸಾಕ್ ಸಾಕು, ಹೋಗ್ತೀಯಾ? ಇಲ್ಲಾಂದ್ರೆ ನನ್ ಕೈಗೆ ಇವಾಗ ಕೆಲ್ಸ ಕೊಡ್ಬೇಕಾಗುತ್ತೆ. ಅಯ್ಯೋ, ಅಷ್ಟು ಅಂದವಾದ ಕೈಗಳಿಗೆ ಕೆಲ್ಸ ಕೊಡ್ಬೇಡ, ಸುಸ್ತಾಗುತ್ತೆ ಪಾಪ. ಆ ಕೆಲ್ಸ ಏನಿದ್ರು ನನ್ನತ್ರ ಹೇಳು, ನಾನೇ ಮಾಡಿ ಮುಗಿಸ್ತೀನಿ. ಏನಿಲ್ಲ, ನಿನ್ ಕೆನ್ನೆಗೆ ಎರಡು ಬಿಡ್ಬೇಕು, ಅದೇ ನನ್ ಕೈಗಿರೋ ಕೆಲ್ಸ. ಓ ಅದಾ, ಹಾಗಾದ್ರೆ ಆ ಕೈಗಳಿಗೆ ನಾನು ಯಾವುದೇ ಕೆಲ್ಸನೂ ಕೊಡಲ್ಲ. ನಾನು ಹೋಗ್ತೀನಿ, ನಾಳೆ ನೋಡ್ತೀನಿ. ಹಾಗಂತ ರೇವಂತ್ ಅಲ್ಲಿಂದ ಮೆಲ್ಲೆ ಜಾರ್ಕೊಂಡ. ರೇವಂತ್ ಹಾಗೆ ಹೋಗೋದನ್ನ ನೋಡಿ ಕವಿತಾ ಅವಳ ಮನಸ್ಸೊಳಗಡೆನೆ ನಗಾಡ್ತಾ ಇದ್ಲು. ಹಾಗೆ ಆ ದಿನ ಕಾಲೇಜ್ ಮುಗಿಸ್ಕೊಂಡು ಸಂಜೆ ಅವಳು ಮನೆಗ್ ಬಂದ್ ಸೇರಿದ್ಲು. ಆವಾಗ್ಲೇ ವನಜ ಕೂಡ ಮನೆಗ್ ಬಂದಿದ್ಲು. ದಿನ ಇಡೀ ತರಕಾರಿ ವ್ಯಾಪಾರ ಮಾಡಿದ್ರಿಂದ ಅವಳು ತುಂಬಾನೇ ಸುಸ್ತಾಗಿದ್ಲು. ಮನೆಗ್ ಬಂದ ತಕ್ಷಣ ತಂಗಿ ಕವಿತಾನ ನೋಡಿ ವನಜ ತುಂಬಾ ಸಂತೋಷಪಟ್ಲು. ಏನಕ್ಕ ಹಾಗ್ ನೋಡ್ತಿದ್ಯಾ?
ನೋಡಕ್ಕೆ ಗೊಂಬೆ ತರ ಇದೆಯಾ ಕವಿತಾ? ಖಂಡಿತ ದೃಷ್ಟಿ ಬಿದ್ದಿರ್ಬೇಕು. ಒಂದ್ ನಿಮಿಷ ತಡಿ, ನಾನ್ ದೃಷ್ಟಿ ತೆಗಿತೀನಿ. ಹಾಗಂತ ವನಜ ತಂಗಿಗೆ ದೃಷ್ಟಿ ತೆಗೆದ್ಲು. ಆ ಸಮಯದಲ್ಲಿ ಅಜ್ಜಿ ಅಲ್ಲಿಗ್ ಬಂದ್ರು. ಆ ಅಕ್ಕ ತಂಗಿ ಇಬ್ರು ಸರಿಯಾಗಿದ್ದೀರಾ? ಅವಳೇನೆ ಏನಾದ್ರೂ ರಾಜ್ಯನ ಗೆದ್ಬಿಟ್ ಬಂದಿದ್ದಾಳ? ಅವಳಿಗೆ ದೃಷ್ಟಿ ತೆಗಿತಾ ಇದೀಯಾ? ಅವಳೇ ಒಳ್ಳೆ ದೃಷ್ಟಿಗೊಂಬೆ ತರಾನೇ ಇದ್ದಾಳೆ ಅಲ್ವಾ? ಏ ಮುದುಕಿ, ಇನ್ನೊಂದ್ ಮಾತ್ ಹೇಳ್ದೆ ನಿನ್ ಹಲ್ಲನ್ನೆಲ್ಲ ನಾನು ಉದುರ್ಸಾಕ್ಬಿಡ್ತೀನಿ. ನೀನು ಉದುರ್ಸ್ತೀಯಾ ಅಂತ ಹೇಳಿದ್ರು ಕೂಡ ಏನು ಪ್ರಯೋಜನ ಇಲ್ಲ ಕಣೆ. ಇದ್ದ ಎಲ್ಲ ಹಲ್ಲುನು ಉದ್ರೋಯ್ತು. ಇವಾಗಿರೋದು ಒಂದೋ ಎರಡೋ ಮಾತ್ರ. ಅದನ್ ಕೂಡ ಬಿಡ್ದೆ ಹಲ್ಲೆಲ್ಲ ಉದುರ್ಸ್ಬಿಡ್ತೀನಿ ಅಂತ ಹೇಳ್ತಾ ಇದೀಯಾ? ಮೊದ್ಲು ನಿನ್ ಹಲ್ಲು ಯಾವ್ದು ಉದುರ್ದೇ ಇರುವ ಹಾಗೆ ನೋಡ್ಕೋ. ಅಜ್ಜಿ, ಅವಳಿಗೆ ತೊಂದ್ರೆ ಕೊಡ್ಬೇಡ, ಇವಾಗಲ್ವಾ ಅವಳು ಕಾಲೇಜಿಂದ ಬಂದಿದ್ದು. ಸರಿ ಕಣೆ, ಆ ಮೇಕಪ್ ಏನಿದೆಯೋ ಅದನ್ನ ತೊಳ್ಕೊಂಡ್ ಬರಕ್ ಕೇಳು. ಮನೇಲಿ ಅಡ್ಗೆ ಕೆಲ್ಸ ಮಾಡ್ಲಿ. ನನಗೆ ಹೋಮ್ವರ್ಕ್ ಇದೆ, ಅದು ಅಲ್ಲದೆ ನಾನು ಓದ್ಕೋಬೇಕು. ಪರೀಕ್ಷೆ ಬೇರೆ ಹತ್ರ ಬರ್ತಾ ಇದೆ ಅಲ್ಲ. ಅಜ್ಜಿ, ತಂಗಿಗೆ ಯಾವುದೇ ಕೆಲ್ಸನೂ ಕೊಡ್ಬೇಡ, ಅವಳು ಓದ್ಕೊಳ್ಬೇಕು. ನಾನು ಅರ್ಧ ಗಂಟೆಯಲ್ಲಿ ಅಡ್ಗೆ ಎಲ್ಲ ರೆಡಿ ಮಾಡ್ತೀನಿ. ಹೀಗೇನೆ ಇದ್ರೆ ತುಂಬಾ ಕಷ್ಟ ಕಣೆ. ಅವಳತ್ರ ಯಾವುದೇ ಕೆಲ್ಸನೂ ಮಾಡಕ್ ಬಿಡ್ತಾ ಇಲ್ಲ ನೀನು. ಬೆಳೆದಿರೋ ಹೆಣ್ಮಗಳಿಗೆ ಕೆಲ್ಸ ಹೇಳಿಕೊಟ್ರೆ ತಾನೆ ಅವಳುನು ಎಲ್ಲಾನು ಕಲ್ತ್ಕೊಳ್ಳೋದು. ಆವಾಗ್ಲೇ ಗಂಡನ್ ಮನೇಲಿ ಕೂಡ ಅವಳು ಕಷ್ಟಪಡಲ್ಲ. ಹೀಗೆ ಎಲ್ಲ ಕೆಲ್ಸನೂ ನೀನೇ ಮಾಡ್ತಾ ಇದ್ರೆ ಹೇಗೆ ಹೇಳು? ದಿನ ಇಡೀ ಕಷ್ಟಪಟ್ಟು ಕೆಲ್ಸ ಮಾಡ್ಕೊಂಡ್ ಬಂದಿದೀಯಾ, ಇನ್ನು ಅಡ್ಗೆ ಕೆಲ್ಸನೂ ನೀನೇ ಮಾಡ್ಬೇಕಾ? ಏ ಮುದುಕಿ, ನನ್ನತ್ರ ಕೆಲ್ಸ ಮಾಡಿಸ್ಲೇಬೇಕು ಅಂತ ನೀನ್ ಬಂದಿದೀಯ ಅಲ್ವಾ? ನಮ್ಮ ಅಕ್ಕ ಇರೋ ತನಕ ಅದೆಲ್ಲ ನಡೆಯಲ್ಲ. ಹಾಗಂತ ಕವಿತಾ ಅವಳ ರೂಮ್ ಒಳಗಡೆ ಹೋದ್ಲು. ವನಜ ಅಡಿಗೆ ಕೆಲ್ಸ ಮಾಡಕ್ಕೆ ಅಡಿಗೆ ಮನೆಯೊಳಗಡೆ ಹೋದ್ಲು. ಅಜ್ಜಿ ಆ ಅಕ್ಕ ತಂಗಿಯರಿಬ್ರನ್ನ ನೋಡ್ತಾ ನಿಂತ್ಕೊಂಡಿದ್ರು. ಸ್ವಲ್ಪ ಸಮಯದ ನಂತರ ಅಜ್ಜಿ ಕವಿತಾಳ ರೂಮಿಗೆ ಬಂದ್ರು. ಅಲ್ಲಿ ಕವಿತಾ ಕನ್ನಡಿ ಮುಂದ್ಗಡೆ ನಿಂತ್ಕೊಂಡು ಮೇಕಪ್ ಹಾಕೊಳ್ತಿದ್ಲು. ಇದೇನಾ ಓದ್ಕೊಳ್ತೀನಂತ ಹೇಳಿದ್ದು? ಚೆನ್ನಾಗಿ ಓದ್ಕೊಳ್ತಿದ್ಯಾ ಕಣೆ. ನಿನ್ನನ್ನ ನೋಡಿದ್ರೆ ನಿಮ್ಮಕ್ಕ ಸಂತೋಷ ಪಡ್ತಾಳೆ. ಅವಳನ್ ಕರೀಲ ನಾನು. ಓದ್ಕೊಳ್ಳೋದ್ಕಿಂತ ಮುಂಚೆ ಮುಖ ಕೈಕಾಲೆಲ್ಲ ತೊಳ್ಕೊಂಡು ಸ್ವಲ್ಪ ಪೌಡರ್ ಹಾಕೊಳ್ತಿದ್ದೆ ಅಷ್ಟೇ. ನಾನೇನು ಮೇಕಪ್ ಹಾಕೊಳ್ತಿಲ್ಲ. ಒಂದೊಂದಕ್ಕೂ ಹಿಂದೆನೆ ಬಂದು ಬೈತಾ ಇರ್ಬೇಡ ಮುದ್ಕಿ ನೀನು. ಮೊದ್ಲು ನನ್ ರೂಮಿಗೆ ನೀನ್ ಯಾಕೆ ಬಂದೆ? ಅಕ್ಕ ಅಲ್ಲಿ ಅಡ್ಗೆ ಮಾಡ್ತಾ ಇದ್ದಾಳಲ್ವಾ, ಅವಳಿಗೋಗಿ ಸಹಾಯ ಮಾಡ್ಬೋದಲ್ವಾ? ನೀನು ಈ ಜನ್ಮದಲ್ಲಿ ಬದ್ಲಾಗಲ್ಲ ಕಣೆ. ಪಾಪ ನಿನ್ನ ಅಕ್ಕ ನಿನ್ ಬಗ್ಗೆ ಏನೇನೋ ಕನಸ್ ಕಾಣ್ತಾ ಇದ್ದಾಳೆ. ಆದ್ರೆ ನೀನಂತೂ ಆ ರೀತಿ ಏನೂ ಆಗಲ್ಲ. ಅಬ್ಬಬ್ಬಾ, ಸಾಕ್ ನಿಲ್ಲಿಸ್ತೀಯಾ? ಇವಾಗ ಇಲ್ಲಿಂದ ನೀನ್ ಹೊರಗಡೆ ಹೋಗಿಲ್ಲ, ನಾನು ಒದ್ದು ಹೊರಗಡೆ ಕಳಿಸ್ತೀನಿ. ಅಕ್ಕನತ್ರ ಕಾಲ್ ಜಾರಿ ಅಜ್ಜಿ ಬಿದ್ಬಿಟ್ರು ಅಂತ ಹೇಳ್ತೀನಿ, ಸೊಂಟದ ಎಲ್ಬೆಲ್ಲ ಮುರ್ದೋಗುತ್ತೆ, ಪರ್ವಾಗಿಲ್ವಾ? ಅಯ್ಯೋ ಹಾಳಾಗೋದವಳೆ, ನೀನ್ ಹೇಳಿದ ಹಾಗೇನೆ ಮಾಡ್ತೀಯೋ ಏನೋ, ಬರ್ತೀನಮ್ಮ ತಾಯಿ. ಹಾಗಂತ ಅಜ್ಜಿ ಅಲ್ಲಿಂದ ಹೊರಗಡೆ ಬಂದ್ರು. ಅಡಿಗೆ ಮನೆಯೊಳಗಡೆ ಹೋದ್ರು. ಅಡಿಗೆ ಮನೆಯಲ್ಲಿ ವನಜ ಕಷ್ಟಪಟ್ಕೊಂಡೇ ಅಡಿಗೆ ಮಾಡ್ತಾ ಇದ್ಲು. ದಿನ ಇಡೀ ತರಕಾರಿ ವ್ಯಾಪಾರ ಮಾಡಿದ್ರಿಂದ ಅವಳಿಗೆ ಕಾಲೆಲ್ಲ ನೋವಾಗ್ತಿತ್ತು. ತುಂಬಾ ಸುಸ್ತಾಗೇನೋ ಕಾಣಿಸ್ತಾ ಇದ್ಲು. ವನಜ ಅಷ್ಟು ಕಷ್ಟಪಡೋದನ್ನ ಅಜ್ಜಿ ನೋಡ್ತಾ ಇದ್ರು. ಏನಮ್ಮ, ಮೈಕೈಯೆಲ್ಲ ನೋವಾಗ್ತಿದ್ಯಾ? ಸ್ವಲ್ಪ ಬಿಸ್ನೀರಿಟ್ಕೊಡ್ಲಾ? ಅದ್ರ ಸ್ನಾನ ಮಾಡಿದ್ರೆ ನೋವೆಲ್ಲ ಕಡಿಮೆ ಆಗುತ್ತೆ.
ಬೇಡ ಅಜ್ಜಿ, ತರಕಾರಿ ಎಲ್ಲ ತೊಳೆದಿಡ್ಬೇಕು ಅಡ್ಗೆ ಕೆಲಸ ಮುಗಿದ್ಮೇಲೆ. ಹಾಗೇನೆ ಮೂರು ದಿನದಿಂದ ಬಟ್ಟೆ ಏನೂ ಒಗ್ದಿಲ್ಲ, ಬಟ್ಟೆನೂ ಒಗಿಬೇಕು. ಆಮೇಲೆ ಬೇಕಾದ್ರೆ ನೆಮ್ಮದಿಯಾಗಿ ಮಲಗಿ ನಿದ್ದೆ ಮಾಡ್ಬೋದು. ನಿನ್ನೊಬ್ಳಿಗೆ ಎಷ್ಟು ಕಷ್ಟ ಕಣಮ್ಮ, ನನಗೂ ವಯಸ್ಸಾಗಿದೆ, ಇಲ್ಲಾಂದ್ರೆ ನಾನಾದ್ರೂ ಸಹಾಯ ಮಾಡ್ತಿದ್ದೆ. ನನ್ನನ್ನ ಕ್ಷಮಿಸ್ಬಿಡಮ್ಮ, ನೀನೊಬ್ಳೇ ಹೀಗೆ ಕಷ್ಟಪಡ್ತಾ ಇರೋದನ್ನ ನೋಡಿದ್ರೆ ನನಗ್ ಅಳು ಬರ್ತಾ ಇದೆ. ನಿನ್ನ ತಂಗಿ ಹತ್ರನೂ ಸ್ವಲ್ಪ ಕೆಲ್ಸ ಯಾವ್ದಾದ್ರೂ ಮಾಡಿಸ್ಕೊಳ್ಬೋದಲ್ವೇನಮ್ಮ? ಅವಳು ಸುಮ್ಮನೆ ಯಾವಾಗ ನೋಡಿದ್ರು ಮೇಕಪ್ ಮೇಕಪ್ ಅಂತ ಕೂತಿದ್ದಾಳೆ. ಅವಳು ಹೀಗೇನೆ ಇದ್ರೆ ಅದು ಒಳ್ಳೇದಲ್ಲಮ್ಮ. ಬೇಡ ಅಜ್ಜಿ, ಅವಳು ಚಿಕ್ಕ ಹುಡುಗಿ. ಅವಳನ್ನ ಹಾಗೆ ನೋಡುವಾಗೆಲ್ಲ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ನಾನು ನನ್ನ ಜೀವನದಲ್ಲಿ ಆ ರೀತಿ ಸಂತೋಷ ಏನೂ ಅನುಭವಿಸಿಲ್ಲ, ಅವಳು ಅನುಭವಿಸ್ತಾ ಇದ್ದಾಳೆ. ಅದನ್ನ ನೋಡಿದ್ರೆ ನನಗ್ ಸಂತೋಷ ತಾನೇ ಆಗೋದಜ್ಜಿ. ನೀನು ಸಂಪಾದನೆ ಮಾಡೋ ಹಣ ಎಲ್ಲ ಅವಳು ಮೇಕಪ್ಗೆನೆ ಖರ್ಚು ಮಾಡ್ತಾ ಇದ್ದಾಳೆ ಅಲ್ವನಮ್ಮ? ಮೊನ್ನೆ ಕೂಡ ನಾಲ್ಕು ಬಾಕ್ಸ್ ತಗೊಂಡ್ ಬಂದ್ಲು. ಏನೋ ಲಿಪ್ಸ್ಟಿಕ್ ಅಂತೆ, ಏನೋ I shadow ಅಂತೆ, ಏನೇನೋ ತಗೊಂಡ್ ಬಂದ್ಲು. ಇಷ್ಟು ಮೇಕಪ್ ಹುಚ್ಚಿರುವ ಹುಡುಗಿನ ನಾನು ಯಾವಾಗ್ಲೂ ನೋಡಿದೇ ಇಲ್ಲಮ್ಮ. ಅಷ್ಟರಲ್ಲಿ ಅಡಿಗೆನೂ ಮುಗೀತು. ವನಜ ಅವಳು ಮಾಡಿದ ಅಡಿಗೆನ ಎಲೆಯಲ್ಲಿ ಬಡಿಸಿ ಕವಿತಾನ ಬರಕೇಳಿದ್ಲು. ಕವಿತಾನು ಊಟಕ್ಕೆ ಬಂದು ಕೂತ್ಕೊಂಡ್ಲು. ಮೇಕಪ್ ಹಾಕೊಂಡಿರುವ ಕವಿತಾನ ನೋಡಿ ವನಜ ನಗಾಡ್ತಾ ಇದ್ಲು. ಆಮೇಲೆ ಎಲ್ರೂ ಊಟ ಮಾಡಿದ್ರು. ಹಾಗೆ ಆ ದಿನಾನೂ ಮುಗೀತು. ಮರುದಿನ ಮಧ್ಯಾಹ್ನದ ಸಮಯ ವನಜ ತರ್ಕಾರಿ ಗಾಡಿನ ಬೀದಿಯಲ್ಲಿ ತಗೊಂಡ್ ಹೋಗ್ತಾ ಇದ್ಲು. ಆವಾಗ ಕವಿತಾ ರೇವಂತ್ ಇಬ್ರನ್ನ ವನಜ ನೋಡಿದ್ಲು. ಏನಮ್ಮ ಕವಿತಾ, ಕಾಲೇಜ್ಗೆ ಹೋಗ್ಲಿಲ್ವಾ? ಇನ್ನು ನೀನು ಇಲ್ಲೇ ಇದ್ಯಾ? ಈ ಹುಡ್ಗ ಯಾರು? ಈ ಹುಡುಗ ನನ್ನ ಕ್ಲಾಸ್ಮೇಟ್ ಅಕ್ಕ. ನಾವಿಬ್ರು ಬುಕ್ಸ್ ತಗೊಳ್ಬೇಕು ಅಂತಾನೆ ಇಲ್ಲಿಗೆ ಬಂದಿದ್ದು. ಬುಕ್ಸ್ ತಗೊಂಡು ಕಾಲೇಜ್ಗೆ ಹೋಗ್ಬಿಡ್ತೀವಿ. ಹಾಗಂತ ಕವಿತಾ ರೇವಂತ್ ಕೈ ಹಿಡ್ಕೊಂಡು ಅಲ್ಲಿಂದ ಅವನನ್ನ ಕರ್ಕೊಂಡು ಹೋದ್ಲು. ಆದ್ರೆ ಆ ದಿನ ರಾತ್ರಿ ಕವಿತಾ ಎಷ್ಟೇ ಹೊತ್ತಾದ್ರೂ ಮನೆಗಂತೂ ಬರ್ಲಿಲ್ಲ. ವನಜ ಅಜ್ಜಿ ಇಬ್ರೂನು ತುಂಬಾನೇ ಹೆದ್ರಿದ್ರು. ಆ ರಾತ್ರಿ ಇಡೀ ಕಾಯ್ತಾ ಇದ್ರೂ ಪ್ರಯೋಜನ ಇಲ್ಲ. ಕವಿತಾ ಮರುದಿನ ಬೆಳಗ್ಗೆನೆ ಮನೆಗೆ ಬಂದ್ಲು. ಬರುವಾಗ್ಲೇ ಕವಿತಾ ಅವಳ ಅಕ್ಕನತ್ರ ಅಳ್ತಾ ಇದ್ಲು. ಕವಿತಾನ ನೋಡಿದಾಗ ವನಜಾಳಿಗೆ ತುಂಬಾ ಕೋಪ ಬಂದು ಅವಳ ಕೆನ್ನೆಗೆ ಎರಡು ಬಾರ್ಸಿದ್ಲು. ಏನೇ ಆಯ್ತೋ, ರಾತ್ರಿಡೀ ಯಾಕೆ ಮನೆಗ್ ಬರ್ಲಿಲ್ಲ? ನಡಿಬಾರ್ದು ಏನಾದ್ರೂ ನಡೀತಾ? ಹೇಳೆ ನಿಜಾನಾ? ಆ ರೇವಂತ್ ನನಗೆ ಮೋಸ ಮಾಡಕ್ ನೋಡ್ದ ಅಕ್ಕ. ನನ್ನ ಹತ್ರ ತಪ್ಪಾಗಿ ನಡ್ಕೊಳ್ಳೋ ಪ್ರಯತ್ನ ಮಾಡ್ದ. ಆವಾಗ ಪೊಲೀಸರ್ ಹೆಲ್ಪ್ನ ತಗೊಂಡು ರಾತ್ರಿ ಇಡೀ ಸ್ಟೇಷನಲ್ಲೇ ಇದ್ದು ಇವಾಗ ಬಿಟ್ರಕ್ಕ. ನನ್ನನ್ನ ನಂಬಕ್ಕ. ಅಕ್ಕ ಅಂತ ಕರಿಬೇಡ. ನಿನ್ ಮೇಲೆ ಎಷ್ಟು ನಂಬಿಕೆ ಇಟ್ಕೊಂಡಿದ್ದೆ ಗೊತ್ತಾ? ಮೇಕಪ್ಗೋಸ್ಕರ ನೀನ್ ಎಷ್ಟು ಹಣ ಖರ್ಚು ಮಾಡಿದ್ರು ನಾನು ಏನು ಹೇಳಲಿಲ್ಲ. ನಾನ್ ಅಂದವಾಗಿ ಇಲ್ಲ ಅಂದ್ರೂ ಕೂಡ ನನ್ ತಂಗಿ ಅಂದವಾಗಿ ಇರ್ಲಿ ಅಂತ ನಾನು ಸಂತೋಷ ಪಟ್ಟೆ. ಆದ್ರೆ ನೀನು ಏನೇನೋ ಕೆಟ್ಟ ಅಭ್ಯಾಸಗಳನ್ನ ಕಲ್ತ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿ ಮಾನ ಮರ್ಯಾದೆಲ್ಲ ತೆಗ್ದಿದೀಯಾ.
ಮೊದ್ಲಿಂದಾನೇ ನಾನು ಹೇಳ್ತಾ ಇದ್ದೀನಿ, ಹಸ್ವಲ್ಲಿ ಬಾಳ್ತಾ ಇರೋ ನಮಗೆ ಈ ಅಂದಕ್ಕೂ ನಮಗೂ ಏನ್ ಸಂಬಂಧ ಅಂತ. ಆದ್ರೆ ನನ್ ಮಾತನ್ನ ಕೇಳಿದ್ಯಾ? ಯಾವಾಗ್ಲೂ ಮೇಕಪ್ ಹಾಕೊಂಡು ಊರೊಳಗಡೆ ಸುಮ್ನೆ ತಿರುಗಾಡ್ತಾ ಇರ್ತೀಯ. ಇವಾಗ ಏನಾಯ್ತಂತ ನೋಡ್ದೆ ತಾನೆ? ತಪ್ಪು ಮಾಡ್ದೆ, ನಾನು ದೊಡ್ಡ ತಪ್ಪು ಮಾಡಿದೀನಿ ಅಕ್ಕ. ಇನ್ ಮುಂದೆ ಖಂಡಿತ ಮೇಕಪ್ ಯಾವುದು ಹಾಕೊಳ್ಳಲ್ಲಕ್ಕ. ಇನ್ ಮುಂದೆ ಮೇಕಪ್ ಅಂತ ಏನು ತಗೊಳ್ಳಲ್ಲಕ್ಕ. ಹಣನ ಮೇಲೆ ಮೇಲೆ ಕೂಡಿಟ್ಟು ಮನೆ ಹತ್ರನೇ ಒಂದ್ ತರಕಾರಿ ಅಂಗಡಿ ಓಪನ್ ಮಾಡ್ತೀನಿ. ನಾನು ಓದ್ಕೊಂಡೆ ವ್ಯಾಪಾರನ ನೋಡ್ಕೋತೀನಕ್ಕ. ನನ್ನನ್ನ ಕ್ಷಮ್ಸಕ್ಕ, ನನ್ನನ್ನ ದೂರ ಮಾಡ್ಬೇಡ. ಅಯ್ಯೋ ಹುಚ್ಚಿ, ನೀನು ನನ್ ತಂಗಿ ಕಣೆ, ನಿನ್ನನ್ ಯಾಕೆ ದೂರ ಇಡ್ತೀನಿ? ನೀನು ಸಂತೋಷವಾಗಿರೋದೇ ಅಲ್ವಾ ನನಗ್ ಮುಖ್ಯ. ಇದೇ ಅಲ್ವಾ ನಾನ್ ಆಸೆ ಪಟ್ಟಿದ್ ಕೂಡ. ವ್ಯಾಪಾರ ಬೇಗ ಶುರು ಮಾಡು, ನಾನ್ ಕೂಡ ನಿನಗೆಲ್ಲ ಸಹಾಯನೂ ಮಾಡ್ತೀನಿ. ನಾನು ಪರಲೋಕಕ್ಕೆ ಹೋದ್ಮೇಲೆ ನೀನು ಅಂಗಡಿ ಇಟ್ರೆ ನಿನ್ನ ಅಂಗಡಿ ನೋಡ್ಕೊಳಕ್ಕೆ ಬೇರೆ ಯಾರೂ ನಿನಗೋಸ್ಕರ ಇರಲ್ಲ. ಅಜ್ಜಿ ಹೇಳಿದ ಮಾತಿಗೆ ಅಕ್ಕ ತಂಗಿ ಇಬ್ರು ಜೋರಾಗಿ ನಗಾಡಿದ್ರು. ಆಮೇಲೆ ಕವಿತಾ ಮನೆ ಹತ್ರನೇ ಒಂದು ತರಕಾರಿ ಅಂಗಡಿನ ಶುರು ಮಾಡಿದ್ಲು. ಕವಿತಾ, ವನಜ, ಶಕುಂತಲ ಆ ಅಂಗಡಿನ ನೋಡ್ಕೊಂಡು ಸಂತೋಷವಾಗಿ ಬಾಳ್ತಾ ಇದ್ರು. ಮದುವೆ ವಯಸ್ಸಲ್ಲಿದ್ದ ಅಂಜಲಿ ಹರ್ದೋಗಿರುವ ಬಟ್ಟೆ ಹಾಕೊಂಡು ಅಪರ್ಣಾದೇವಿ ಮನೆಗೆ ಬಂದ್ಲು. ಆವಾಗ ಮನೆ ಬಾಗಿಲ ಹತ್ರ ನಿಂತ್ಕೊಂಡಿರುವ ಅಂಜಲಿನ ನೋಡಿ ಅಪರ್ಣಾದೇವಿ, ಏನಮ್ಮ ಅಂಜಲಿ, ಇಲ್ಲಿಗ್ ಬಂದಿದ್ಯಾ? ಹಣಕ್ಕೋಸ್ಕರನೇ ಅಮ್ಮವ್ರೇ. ಹಣ ಬೇಕಾ? ಎಷ್ಟ್ ಬೇಕೋ? ಅದೇನಮ್ಮವ್ರೇ, ನಿನ್ನೆ ನೋಡಿದಾಗ ನಾನು ಹೇಳ್ದೆ ಅಲ್ವಾ? ನೀನು ಬಡ ಹುಡುಗಿ, ನಾಲ್ಕ್ ಮನೇಲಿ ಕೆಲ್ಸ ಮಾಡೋಳು, ಇರೋದು ಚಿಕ್ಕ ಗುಡ್ಸಲಲ್ಲಿ. ಇದ್ದಕ್ಕಿದ್ದಂತೆ ಐದ್ ಸಾವಿರ ಕೇಳಿದ್ರೆ ನಾನು ಹೇಗಮ್ಮ ಕೊಡಕ್ಕಾಗುತ್ತೆ? ಹಾಗಂತ ಅಪರ್ಣ ಕೇಳಿದಾಗ ಅಂಜಲಿ ತುಂಬಾ ಶಾಕ್ ಆದ್ಲು. ಸಾಲ ಏನಮ್ಮವ್ರೇ, ನಾನು ಒಂದೊಂದ್ ಮನೆಯಲ್ಲೂ ಕೆಲ್ಸ ಮಾಡಿ ನನ್ ತಂಗಿ ಓದಿಗೋಸ್ಕರ ಸ್ವಲ್ಪ ಸ್ವಲ್ಪ ಹಣನ ನಿಮ್ಮತ್ರ ಕೊಟ್ ಮಾಡಿಗಿದೆ ಅಲ್ವಾ, ಆ ಹಣ? ಏನು, ನೀನು ನನ್ನತ್ರ ರೂಪಾಯಿ ರೂಪಾಯಿ ಕೊಟ್ಟು ಸೇರ್ಸಿಟ್ಟಿದೀಯಾ? ಕನ್ಸೇನಾದ್ರೂ ಕಾಣ್ತಾ ಇದೀಯಾ? ಬಡ್ಡಿ ವ್ಯಾಪಾರ ಮಾಡ್ತಾ ಇರೋ ನನ್ನತ್ರ ನೀನ್ ಹೇಗೆ ಹಣ ಕೊಟ್ಟಿರ್ತೀಯಾ? ಹಾಗಂತ ಕೋಪದಿಂದ ಹೇಳ್ದಾಗ ಪಾಪ ಅಂಜಲಿ ಅಳಕ್ಕೆ ಶುರು ಮಾಡಿದ್ಲು. ನನಗೆ ಮೋಸ ಮಾಡ್ಬೇಡಿ ಅಮ್ಮವ್ರೆ, ನಾನು ನಿಮ್ಮನ್ನೇ ನಂಬ್ಕೊಂಡಿದ್ದೀನಿ. ನನ್ನ ತಂಗಿಗೆ ಕೂಡ ಗೊತ್ತಿಲ್ದೆ ಒಂದೊಂದ್ ರೂಪಾಯಿ ನಾನು ಸರಿಯಾಗಿ ಊಟ ಮಾಡ್ದೆ ನಿಮ್ಮ ಹತ್ರ ಕೊಟ್ಟು ಮಡಗಿದ್ದೀನಿ. ಅರೆ, ಪುನಃ ಅದನ್ನೇ ಹೇಳ್ತಾ ಇದೀಯಾ? ಹಾಗಂತ ಕೋಪದಿಂದ ಅಪರ್ಣ ಅಂಜಲಿನ ಹೊಡೆದ್ಲು. ನೀವು ನನ್ನನ್ನ ಹೊಡೀರಿ ಬೈರಿ, ನಾನು ತಡ್ಕೊಳ್ತೀನಿ. ಆದ್ರೆ ನಾನು ಕೊಟ್ಟ ಹಣ ಮಾತ್ರ ನನಗೆ ವಾಪಸ್ ಕೊಟ್ಬಿಡಿ. ನನ್ನ ತಂಗಿ ಅಳೋದನ್ನ ನನ್ನಿಂದ ನೋಡಕ್ಕಾಗಲ್ಲ. ಹಣ ಬೇಕಾ? ಕೊಡ್ತೀನಿ ಹಾಗಂತ ಹೇಳಿ ಮನೆಯೊಳಗಡೆ ಹೋದ್ಲು.
ಹಾಗಂತ ಅಪರ್ಣ ಒಳಗಡೆ ಹೋದಾಗ ಅಂಜಲಿ ಸಂತೋಷಪಟ್ಲು. ಆವಾಗ ಅಪರ್ಣ ಒಂದು ಕಬ್ಬಿಣದ ಕಡ್ಡಿನ ಬೆಂಕಿಯಲ್ಲಿಟ್ಟು ಅದನ್ನ ಅಂಜಲಿಗೆ ಗೊತ್ತಿಲ್ಲದೆ ತಗೊಂಡ್ ಬಂದು ಅವಳ ಕೈಯಲ್ಲಿ ಅದರಿಂದ ಬರೆ ಹಾಕಿದ್ಲು. ಅಷ್ಟೇ, ಪಾಪ ಅಂಜಲಿ ನೋವು ತಡ್ಕೊಳಕ್ಕಾಗದೆ ಜೋರಾಗಿ ಕಿರ್ಚಿದ್ಲು. ಆವಾಗ ಆ ಕಡೆ ಹೋಗ್ತಾ ಇದ್ದವರು ಅವ್ರ ಮನೆಗೆ ಬಂದು ನೋಡಿದಾಗ ಅಪರ್ಣಾದೇವಿ, ಅವಳು ನನ್ ಮನೆಯಲ್ಲಿ ಕದಿಯೋಕೆ ನೋಡಿದ್ಲು, ಅದಕ್ಕೆ ಈ ರೀತಿ ನಾನ್ ಮಾಡಿದೀನಿ ಹಾಗಂತ ಹೇಳ್ದಾಗ ಅವರು ಅಲ್ಲಿಂದ ಹೋದ್ರು. ಅಪರ್ಣ ಮನೆಯೊಳಗಡೆ ಹೋಗಿ ಬಾಗಿಲು ಹಾಕೊಂಡ್ಲು. ಅಂಜಲಿ ತುಂಬಾ ಬೇಜಾರಿಂದ ಅವಳ ಮನೆಗೆ ಬಂದ್ಲು. ಕೈಯಲ್ಲಿ ಗಾಯವಾಗಿರೋದನ್ನ ನೋಡಿ ಅಂಜಲಿ ತುಂಬಾನೇ ಬೇಜಾರ್ ಮಾಡ್ಕೊಳ್ತಿದ್ಲು. ಅಪರ್ಣಾದೇವಿನ ನಂಬ್ಕೊಂಡಿದ್ದಕ್ಕೆ ನನಗೆ ಈ ಶಿಕ್ಷೆ ಸಿಗ್ಲೇಬೇಕು. ಪೂಜಾರಿ ಅವರು ಎಷ್ಟೋ ಹೇಳಿದ್ರು ಅವಳನ್ನ ನಂಬೇಡ ಅಂತ, ಆದ್ರೆ ನಾನೇ ಕೇಳಲಿಲ್ಲ ಹಾಗಂತ ಅಂದ್ಕೊಳ್ತಿದ್ದಾಗ ಅವಳ ತಂಗಿ ಕಾವೇರಿ ಸ್ಕೂಲ್ ಮುಗ್ದು ಮನೆಗೆ ಬರ್ತಾ ಇದ್ಲು. ತಕ್ಷಣ ಕಣ್ಣಲ್ಲಿದ್ದ ಕಣ್ಣೀರನ್ನ ಒರೆಸ್ಕೊಂಡು ಕೈಲಿರುವ ಗಾಯಗಳನ್ನ ಅವಳು ಮುಚ್ಚಿಟ್ಲು. ಆ ಬಾಮ ತಂಗಿ, ಹೋಗು ಫ್ರೆಶ್ ಅಪ್ ಆಗು, ಇಬ್ರು ದೇವಸ್ಥಾನಕ್ಕೆ ಹೋಗೋಣ. ಅರೆ, ಇಷ್ಟು ಚಳಿಯಲ್ಲಿ ಇವಾಗ ದೇವಸ್ಥಾನಕ್ಕೆ ಯಾಕಕ್ಕ? ನಾವು ಕ್ರಿಸ್ಮಸ್ ಹಬ್ಬಕ್ಕೋಸ್ಕರ ಸ್ಟಾರು, ಕೇಕು, ಚಿಕ್ಕ ಚಿಕ್ಕ ಚಾಕ್ಲೇಟು ಇದೆಲ್ಲ ತಗೊಳ್ಬೇಕು ಅಂತ ನಿನ್ನೆನೆ ನಾನು ನೀನು ಇಬ್ರು ಮಾತಾಡ್ಕೊಂಡಿದೀವಿ ಅಲ್ವಾ? ಮನಸ್ಸು ಯಾಕೋ ಸ್ವಲ್ಪನೂ ಸರಿ ಇಲ್ಲಮ್ಮ, ಅದಕ್ಕೆ ಸ್ವಲ್ಪೊತ್ತು ಹಾಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ. ಹಾಗಾದ್ರೆ ಹೋಗೋಣ ಅಕ್ಕ ಹಾಗಂತ ಹೇಳಿ ಕಾವೇರಿ ಸ್ಕೂಲ್ ಬ್ಯಾಗ್ನ ಮನೆಯೊಳಗಡೆ ತಗೊಂಡು ಹೋದ್ಲು. ಹೊರಗಡೆ ನಿಂತ್ಕೊಂಡಿದ್ದ ಅಂಜಲಿ ಕೈಯಲ್ಲಿರುವ ಆ ಬರೆಗಳನ್ನ ನೋಡಿ ನೋವು ತಡ್ಕೊಳಕ್ಕಾಗದೆ ಉಫ್ ಉಫ್ ಅಂತ ಊದ್ತಾ ಇದ್ಲು. ಆವಾಗ ಕಾವೇರಿ ಅಲ್ಲಿಗೆ ಬಂದ್ಲು. ಬಾ ಅಕ್ಕ ಹಾಗಂತ ಹೇಳಿದಾಗ ಇಬ್ರು ಮನೆಯಿಂದ ದೇವಸ್ಥಾನಕ್ಕೆ ಹೊರಟ್ರು. ಹಾಗೆ ಅವರಿಬ್ರು ದೇವಸ್ಥಾನಕ್ಕೆ ಹೋದ್ರು. ಅಲ್ಲಿ ದೇವರ ದರ್ಶನ ಮಾಡ್ಕೊಂಡು ಅಲ್ಲೇ ಇದ್ದ ಒಂದು ಸಿಮೆಂಟ್ ಬೆಂಚಲ್ಲಿ ಪಾಪ ಬಡ ಅಕ್ಕ ತಂಗಿಯರಾದ ಕಾವೇರಿ ಅಂಜಲಿ ಇಬ್ರು ತುಂಬಾ ಬೇಜಾರಿಂದ ಕೂತ್ಕೊಂಡಿದ್ರು. ಅವರನ್ನ ಆ ದೇವಸ್ಥಾನದ ಪೂಜಾರಿ ನೋಡಿದ್ರು. ಅಯ್ಯೋ ಪಾಪ ಅಂತ ಪ್ರಸಾದ ತಗೊಂಡು ಅವರಿಬ್ರ ಹತ್ರನೂ ಬಂದ್ರು. ಅಮ್ಮ ಅಂಜಲಿ, ಕಾವೇರಿ, ಮೊದ್ಲು ಈ ಪ್ರಸಾದ ತಗೊಂಡು ತಿನ್ನಿ ಹಾಗಂತ ಹೇಳ್ದಾಗ ತಂಗಿ ಕಾವೇರಿ ಆ ಪ್ರಸಾದ ತಗೊಂಡ್ಲು. ಏನಾಯ್ತಮ್ಮ, ದೇವಸ್ಥಾನಕ್ಕೆ ಬಂದಾಗ್ಲಿಂದ ನಾನು ನೋಡ್ತಾ ಇದ್ದೀನಿ, ಇಬ್ರು ಏನೋ ಕಳ್ಕೊಂಡ ತರ ತುಂಬಾ ಬೇಜಾರಿಂದ ಕೂತ್ಕೊಂಡಿದ್ದೀರಾ? ತಂಗಿ ಕ್ರಿಸ್ಮಸ್ ಹಬ್ಬ ಸೆಲೆಬ್ರೇಟ್ ಮಾಡ್ಬೇಕು ಅಂತ ಅಂದ್ಕೊಂಡಿದ್ಲು ಪೂಜಾರಿ ಅವರೇ. ಸರಿ, ಕ್ರಿಸ್ಮಸ್ ಹಬ್ಬ ಅನ್ನೋದು ಕ್ರಿಶ್ಚಿಯನ್ಸ್ ಮಾತ್ರ ಸೆಲೆಬ್ರೇಟ್ ಮಾಡ್ಬೇಕು ಅಂತ ಏನು ಇಲ್ವಲ್ಲ. ನಮಗೆ ಸೆಲೆಬ್ರೇಟ್ ಮಾಡ್ಬೇಕು ಅಂತ ಆಸೆ ಇದ್ರೆ ಮನಸಾರೆ ನಾವು ಕೂಡ ಅದನ್ನ ಸೆಲೆಬ್ರೇಟ್ ಮಾಡ್ಕೋಬೋದಲ್ವಾ? ಹಾಗಂತ ನಾವು ಅಂದ್ಕೊಂಡ್ರೆ ಸಾಕಾಗಲ್ಲ ಪೂಜಾರಿ ಅವರೇ, ಅದಕ್ಕೆ ಹಣನೂ ಬೇಕಲ್ವಾ? ಹಣ ಇಲ್ದೆ ಇಲ್ಲಿ ಹುಟ್ಟೋಕ್ಕೂ ಆಗಲ್ಲ, ಸಾಯೋಕ್ಕೂ ಆಗಲ್ಲ ಅಮ್ಮ. ಆದ್ರೆ ನೀನು ಮನೆ ಮನೆಯಲ್ಲೂ ಕೆಲ್ಸ ಮಾಡಿ ಒಂದೊಂದ್ ರೂಪಾಯಿನ ಕೂಡಿಟ್ಟು ಆ ಅಪರ್ಣಾದೇವಿ ಹತ್ರ ಕೊಟ್ಟು ಮಡಗಿದೆ ಅಲ್ವಾ? ಅವಳ ಹತ್ರ ನೀವು ಹಣ ತಗೊಳ್ಬೋದಲ್ವಾ?
ಹಾಗೆ ಹೋಗಿ ಕೇಳಿದ್ದಕ್ಕೇನೆ ಪೂಜಾರಿ ಅವರೇ ಕದಿಯಕ್ಕೆ ಬಂದೆ ಅಂತ ಈ ರೀತಿ ಬರೆ ಹಾಕಿದ್ದಾರೆ ನೋಡಿ. ಹಾಗಂತ ಅಂಜಲಿ ತುಂಬಾ ಬೇಜಾರಿಂದ ಅಳುತ್ತಾ ಅವಳ ಎರಡು ಕೈಗಳನ್ನ ತೋರ್ಸಿದ್ಲು. ಅದನ್ ನೋಡಿ ತಂಗಿ ಕಾವೇರಿ ತುಂಬಾನು ಬೇಜಾರ್ ಮಾಡ್ಕೊಂಡ್ಲು. ಆವಾಗ ಅವಳು ಅಳುತ್ತಾ, ಅರೆ ಅಕ್ಕ, ಏನಕ್ಕ ಇದು? ಕಾಲೇಜಿಂದ ಬಂದ ತಕ್ಷಣ ನೀನ್ ಈ ವಿಷಯ ಹೇಳಲೇ ಇಲ್ಲ. ಬಾ ಅಕ್ಕ, ಆ ಅಪ್ಪನ ದೇವಿಗೆ ಪಾಠ ಕಳ್ಸ್ಕೊಡೋಣ. ಹಣ ಏನು ಸಾಲವಾಗಿ ಕೇಳಿಲ್ಲ ಅಲ್ವಾ? ನೀನು ಕೊಟ್ಟಿಟ್ಟ ಹಣ ತಾನೇ ಅದು. ನಿನ್ನತ್ರ ನಾನು ಎಷ್ಟೋ ಸಲ ಹೇಳಿದೀನಿ, ಆ ಅಪರ್ಣ ದೇವಿನ ನಂಬಾರ್ದಮ್ಮ ಅಂತ. ನೀನು ಹಣ ಕೊಡ್ತಾ ಇದೀಯಾ, ಅದನ್ನ ಅವಳು ತಗೊಳ್ತಿದ್ದಾಳೆ ಅಂತ ಒಂದು ಪತ್ರನಾದ್ರೂ ಬರೆಯ ಕೇಳ್ದೆ ಅಲ್ವಾ? ದೊಡ್ಡವರು ಈ ರೀತಿ ಮೋಸ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ ಪೂಜಾರಿ ಅವ್ರೆ. ನಾನ್ ಹೋಗಿ ಅವಳಿಗೆ ಪಾಠ ಕಳ್ಸ್ಕೊಡ್ತೀನಿ. ಬೇಡಮ್ಮ, ಅವ್ರ ಹತ್ರ ತುಂಬಾ ಹಣ ಇದೆ. ಅವ್ರು ನಿನ್ ಜೀವನನ ನಾಶ ಮಾಡ್ತೀನಿ ಅಂತ ಬೆದರಿಸಿದ್ದಾರೆ. ಇವಾಗ್ಲಾದ್ರೂ ನೀನ್ ಎಲ್ಲದಕ್ಕೂ ನನ್ ಜೊತೆಗಿದ್ಯಾ ಅಲ್ವಾ? ಇಲ್ ನೋಡಿ ಅಮ್ಮ, ನೀವಿಬ್ರು ತಕ್ಷಣ ಹೋಗಿ ನಮ್ಮ ಊರಲ್ಲಿರುವ ಚರ್ಚ್ ಫಾದರ್ನ ನೋಡಿ. ಹಾಗಂತ ಹೇಳಿ ಪೂಜಾರಿ ಅಲ್ಲಿಂದ ಹೋದ್ರು. ಮರುದಿನ ಬಡ ಅಕ್ಕ ತಂಗಿಯರು ಚರ್ಚಿಗೆ ಹೋಗಿ ಫಾದರ್ನ ಭೇಟಿಯಾದ್ರು. ಇಲ್ ನೋಡಿ ಅಮ್ಮ, ನಾಳೆ ಕ್ರಿಸ್ಮಸ್ ಅಲ್ವಾ, ಚರ್ಚ್ನ ಡೆಕೋರೇಟ್ ಮಾಡ್ಬೇಕು. ಅದಕ್ಕೆ ಬೇಕಾಗಿರುವ ಎಲ್ಲ ವಸ್ತುಗಳನ್ನ ನಾನು ತಗೊಂಡ್ ಬಂದಿದ್ದೀನಿ. ನೀವು ಅದನ್ನ ಡೆಕೋರೇಟ್ ಮಾಡಿಕೊಟ್ರೆ ಸಾಕು. ಅದಕ್ಕೆ ಈ ಹಣ ಇಟ್ಕೊಳ್ಳಿ. ಹಾಗಂತ ಹೇಳಿ ಸ್ವಲ್ಪ ಹಣನ ಕೊಟ್ಬಿಟ್ಟು ಹೋದ್ರು ಫಾದರ್. ಆವಾಗ ಅಕ್ಕ ತಂಗಿಯರು ಎರಡ್ ಮೂರ್ ಗಂಟೆ ತುಂಬಾ ಕಷ್ಟಪಟ್ಟು ಚರ್ಚ್ನ ಅಂದವಾಗಿ ಅಲಂಕಾರ ಮಾಡಿದ್ರು. ರಾತ್ರಿಯ ಸಮಯ, ಕ್ರಿಸ್ಮಸ್ ಹಬ್ಬ ಅನ್ನೋದ್ರಿಂದ ಚರ್ಚ್ ಇಡೀ ಅಲಂಕಾರ ಮಾಡಿ ಪಳಪಳ ಅಂತ ಹೊಳಿತಾ ಇತ್ತು. ಸ್ಟಾರ್ಗಳು ಕೂಡ ಹೊಳಿತಾ ಇತ್ತು. ಅದೇ ರೀತಿ ದೊಡ್ಡ ಎರಡು ಕ್ರಿಸ್ಮಸ್ ಟ್ರೀ ಇತ್ತು. ಬಡ ಅಕ್ಕ ತಂಗಿಯರ ಮನೆ ಮುಂದ್ಗಡೆ ಕೂಡ ಒಂದು ಕ್ರಿಸ್ಮಸ್ ಟ್ರೀ ಇತ್ತು. ಅದರಲ್ಲಿ ಸ್ಟಾರ್ ಹೊಳಿತಾ ಇತ್ತು. ಕಾವೇರಿಯ ಫ್ರೆಂಡ್ಸ್ ಹಾಗೂ ಅಕ್ಕಪಕ್ಕದಲ್ಲಿರೋರು ಕೂಡ ಅವ್ರ ಮನೆಗೆ ಬಂದಿದ್ರು. ಕಾವೇರಿ ಹೊಸ ಮಾಡರ್ನ್ ಡ್ರೆಸ್ ಅಲ್ಲಿ ನೋಡೋಕೆ ತುಂಬಾ ಚೆನ್ನಾಗಿದ್ಲು. ಅಂಜಲಿ ಅದನ್ನ ನೋಡಿ ತುಂಬಾ ಸಂತೋಷಪಟ್ಲು. ಟೇಬಲಲ್ಲಿ ಇಟ್ಟಿದ್ದ ಕೇಕ್ ಹತ್ರ ಬಂದ್ಲು ಕಾವೇರಿ. ಇವತ್ತು ಬರೀ ಕ್ರಿಸ್ಮಸ್ ಹಬ್ಬ ಮಾತ್ರ ಅಲ್ಲ, ನನ್ನ ತಂಗಿ ಕಾವೇರಿಯ ಹುಟ್ಟಿದಬ್ಬ ಕೂಡ. ಎಲ್ರೂ ಅವಳಿಗೆ ಕ್ರಿಸ್ಮಸ್ ವಿಶಸ್ ಮಾತ್ರ ಹೇಳ್ಬೇಡಿ, ಅವಳು ಹುಟ್ಟಿದಬ್ಬಕ್ಕೇನೋ ವಿಶ್ ಮಾಡ್ಬಿಟ್ಟು ಹೋಗಿ. ಹಾಗೆ ಅವ್ರ ಮನೆಗೆ ಬಂದಿರೋರು ಎಲ್ರೂ ಕಾವೇರಿ ಕೇಕ್ ಕಟ್ ಮಾಡುವಾಗ ಕಾವೇರಿನ ನೋಡಿ ಹ್ಯಾಪಿ ಕ್ರಿಸ್ಮಸ್ ಹಾಗೇನೆ ಹ್ಯಾಪಿ ಬರ್ತ್ಡೇ ಅಂತಾನೂ ಹೇಳಿದ್ರು. ಅಂಜಲಿ ಕಾವೇರಿ ಇಬ್ರೂನು ಸಂತೋಷಪಟ್ರು. ಬಂದವರಿಗೆ ಕೇಕ್, ಚಾಕ್ಲೇಟ್ ಹಾಗೇನೆ ಚಿಕ್ಕ ಚಿಕ್ಕ ರಿಟರ್ನ್ ಗಿಫ್ಟ್ಗಳನ್ನ ಕೂಡ ಅವ್ರು ಕೊಟ್ ಕಳ್ಸಿದ್ರು. ಹಾಗೆ ಬಡ ಅಕ್ಕ ತಂಗಿಯರು ಕ್ರಿಸ್ಮಸ್ ಸೆಲೆಬ್ರೇಷನ್ ಮಾಡ್ಕೊಂಡ್ರು.